ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್, ನಾನ್ ಮಮತಾ. ಕೆಲವೊಮ್ಮೆ ಮನುಷ್ಯರಿಗಿಂತ ಪ್ರಾಣಿಗಳು ನಂಬಿಕೆಯನ್ನ ಉಳಿಸ್ಕೊಳ್ತವೆ ಅನ್ನೋ ಮಾತಿದೆ. ಅದೇ ತರ ಇಲ್ಲೊಬ್ಳು ರಾಜ್ಕುಮಾರಿಗೆ ತನ್ನ ಸೇವಕಿ ಮೋಸ ಮಾಡಿದ್ರು, ಅವಳ ಕುದುರೆ ಅವಳ ಸಹಾಯವನ್ನ ಮಾಡ್ತಾ ಇದೆಯಂತೆ. ಅಜ್ಜಿ ಬಾಯಲ್ಲಿ ಈ ಕಥೆಯನ್ನ ಕೇಳೋಣ ಬನ್ನಿ.
ಮಕ್ಳ, ಒಂದು ಕಾಲದಲ್ಲಿ ಸುಂದರಪುರಿ ಅನ್ನೋ ರಾಜ್ಯವೊಂದಿತ್ತು. ಅದನ್ನ ಸುಯೋಗನೆಂಬ ರಾಜ ಆಳ್ತಾ ಇದ್ದ. ದಾನ ಧರ್ಮಕ್ಕೆ ಆತ ತುಂಬಾನೇ ಹೆಸರಾಗಿದ್ದ. ಅಷ್ಟೇ ಅಲ್ಲದೆ ಆತ ಕತ್ತಿವರಸೆಯಲ್ಲಿ ಪ್ರವೀಣನಾಗಿದ್ದ. ಆದ್ರೆ ಆತನ ಆಸ್ಥಾನದಲ್ಲಿ ಅವನನ್ನ ಕೊಲೆ ಮಾಡಬೇಕು ಅಂತ ಸ್ವತಃ ಮಂತ್ರಿನೇ ಹೊಂಚು ಹಾಕ್ತಾ ಇದ್ದ. ಒಂದಿನ ರಾಜ ಮತ್ತು ಮಂತ್ರಿ ಬೇಟೆ ಆಡೋಕ್ ಹೋದಾಗ ಒಂದು ಹಾಳು ಬಾವಿಗೆ ರಾಜನನ್ನ ನೂಕ್ಬಿಟ್ಟ ಅವನ ಮಂತ್ರಿ. ಆದ್ರೆ ರಾಜ ಬೀಳುವಾಗ ಮಂತ್ರಿಯ ಪಂಚೆಯನ್ನ ಹಿಡ್ಕೊಂಡ್ಬಿಟ್ಟ. ಆದ್ರಿಂದ ಅವರಿಬ್ರು ಆ ಬಾವಿಗೆ ಬಿದ್ದು ಸತ್ತು ಹೋದ್ರು. ರಾಣಿಗೆ ಈ ಸುದ್ದಿ ಕೇಳಿ ಆಘಾತವಾಯಿತು. ರಾಜ್ಯಭಾರ ಮಾಡೋ ಸಂಪೂರ್ಣ ಜವಾಬ್ದಾರಿ ಆಕೆಯ ಮೇಲ್ಬಿತ್ತು. ಹಾಗೆ ಆಕೆಗೆ ಸುಂದರಿಯಾದ ಹೆದರಿಕೆಯ ಸ್ವಭಾವದ ಮಗಳೊಬ್ಳಿದ್ಲು. ಒಮ್ಮೆ ಅವಳು ಪರರಾಜ್ಯದ ರಾಜಕುಮಾರನ ಔತಣ ಕೂಟಕ್ಕೆ ಹೋಗ್ಬೇಕಾಗಿತ್ತು. ಬೆಲೆ ಬಾಳುವ ಹಾರವನ್ನ ಹಾಕೊಂಡು ವೈಭವದ ವಸ್ತ್ರವನ್ನ ತೊಟ್ಟು ಹೊರಟ್ಲು. ರಾಜಕುಮಾರಿಯ ಜೊತೆಗೆ ಒಬ್ಬಳು ಸಖಿಯನ್ನು ವೈಶಾಖ ಎಂಬ ಕುದುರೆಯನ್ನು ಕೊಟ್ರು. ಹೊರಡುವ ಮುಂಚೆ ರಾಣಿ ತನ್ನ ಉಂಗುರವನ್ನ ರಾಜಕುಮಾರಿಗೆ ಕೊಟ್ಟು, ಇದನ್ನಿಟ್ಕೋ, ಇದು ನಿನ್ನ ಬಳಿ ಇರೋವರೆಗೆ ನಿಂಗೆ ಯಾರೂ ಮೋಸ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ಲು. ರಾಜಕುಮಾರಿ ಅದನ್ನ ತನ್ನ ಬೆರಳಿಗೆ ಹಾಕೊಂಡು ಪ್ರಯಾಣ ಬೆಳೆಸಿದ್ಲು. ಆ ನಂತರ ರಾಜಕುಮಾರಿಯು ಸಖಿಯು ಪ್ರಯಾಣ ಹೊರಟ್ರು. ಹತ್ತಾರು ಮೈಲಿಗಳು ಹೋದ ಬಳಿಕ ರಾಜಕುಮಾರಿಗೆ ಬಾಯಾರಿಕೆಯಾಗಿ, ಸಖಿ ನಂಗೆ ನೀರು ತಂದ್ಕೊಡು ಅಂತ ಕೇಳಿದ್ಲು. ಆದ್ರೆ ಸಖಿಯ ಮಾತಿನ ವರಸೆ ಬದಲಾಗಿತ್ತು. ನಾನು ನಿನ್ನ ಆಳಲ್ಲ, ಬೇಕಾದ್ರೆ ಹೋಗಿ ಕುಡಿ ಅಂದ್ಲು. ರಾಜಕುಮಾರಿ ದುಃಖದಿಂದ ಕೆಳಗಿಳಿದು ತೊರೆಯ ಬಳಿಗೆ ಹೋಗಿ ನೀರು ಕುಡಿದು ಬಂದ್ಲು. ಇನ್ನು ಸ್ವಲ್ಪ ದೂರ ಹೋದ ಬಳಿಕ ಮತ್ತೆ ಬಾಯಾರಿಕೆಯಾಗಿ ರಾಜಕುಮಾರಿ ಕೆಳಗಿಳಿದು ತೊರೆಯ ಬಳಿ ನೀರು ಕುಡಿತಿದ್ದಾಗ ಬೆರಳಿಗೆ ಹಾಕಿದ್ದ ಉಂಗ್ರ ನೀರಿನೊಳಗೆ ಬಿದ್ದು ಹೋಯ್ತು.
ಇದನ್ನ ರಾಜಕುಮಾರಿ ಗಮನಿಸ್ಲೇ ಇಲ್ಲ. ಆದ್ರೆ ಸಖಿ ಅದನ್ನ ಕಂಡಳು. ರಾಜಕುಮಾರಿಯ ಬಳಿ ಬಂದು, ನಿನ್ನ ಸೀರೆಯನ್ನ ನಂಗೆ ಬಿಚ್ಚಿಕೊಡು, ನನ್ನ ಸೀರೆಯನ್ನ ನೀನ್ ಉಟ್ಕೋ ಅಂತ ಹೇಳಿದ್ಲು. ರಾಜಕುಮಾರಿ ಹಾಗೆಯೇ ಮಾಡಿದ್ಲು. ಅದೇ ವೇಷದಲ್ಲಿ ಅವರು ರಾಜಕುಮಾರನ ರಾಜ್ಯ ತಲುಪಿದ್ರು. ಆ ರಾಜಕುಮಾರ ಸಂಭ್ರಮದಿಂದ ಇವಳೇ ರಾಜಕುಮಾರಿ ಅಂತ ತಿಳಿದು ಸ್ವಾಗತ ಕೋರಿ ಅರಮನೆಯೊಳಗೆ ಕರೆದುಕೊಂಡು ಹೋದ. ರಾಜಕುಮಾರಿಯ ವೇಷದಲ್ಲಿ ಸಖಿ ಅರಮನೆಯೊಳಗೆ ಹೋದ್ಲು. ರಾಜಕುಮಾರಿ ಅಂಗಳದಲ್ಲಿ ನಿಂತ್ಲು. ಅವಳನ್ನ ಕಿಟಕಿಯಿಂದ ಕಂಡ ರಾಜ, ಸಖಿಯರಾದ್ರೂ ಎಷ್ಟು ರೂಪವತಿಯಾಗಿದ್ದಾಳೆ ಈ ಹುಡುಗಿ ಅಂತ ಅಂದ್ಕೊಂಡ. ಇತ್ತ ಸಖಿ ರಾಜಕುಮಾರನಿಗೆ ಹೇಳಿದ್ಲು, ನನ್ನ ಜೊತೆಲಿ ಬಂದಿರೋ ಸಖಿ ಬಹಳ ಸೋಮಾರಿ, ಅವಳನ್ನ ಅರಮನೆಯ ದನ ಕಾಯೋಕೆ ಕಳಿಸಿ. ವೈಶಾಖ ಎಂಬ ನನ್ನ ಕುದುರೆ ತುಂಬಾ ತಂಟೆ ಮಾಡತ್ತೆ, ಅದ್ರ ತಲೆ ಕತ್ತರಿಸಿ ಹಾಕಿ ಅಂದುಬಿಟ್ಲು. ಅಂತೆಯೇ ರಾಜಕುಮಾರಿ ದನ ಕಾಯುವವಳಾದ್ಲು. ವೈಶಾಖನ ತಲೆ ಕತ್ತರಿಸೋಕೆ ಕಟುಕರು ಬಂದಾಗ ಆ ಕುದುರೆ ಮಿಂಚಿನ ವೇಗದಲ್ಲಿ ತಪ್ಪಿಸ್ಕೊಂಡ್ಬಿಡ್ತು. ರಾಜಕುಮಾರಿ ಸಖಿ ಮಾಡಿದ ಮೋಸದಿಂದ ತುಂಬಾ ದುಃಖಿತಳಾದ್ಲು. ಅವಳು ಮಾರನೇ ದಿನ ಬೆಳಗ್ಗೆ ದನ ಕಾಯೋಕೆ ಅಂತ ಹುಲ್ಲುಗಾವಲಿಗೆ ಹೋದಾಗ ಅಲ್ಲಿ ವೈಶಾಖ ಕುದುರೆ ಬಂದಿತ್ತು. ಅದನ್ನ ನೋಡಿ ರಾಜಕುಮಾರಿಗೆ ಸ್ವಲ್ಪ ಖುಷಿಯಾಯ್ತು. ಆಗ ವೈಶಾಖ ಹೇಳ್ತು, ರಾಣಿ, ನಿನ್ನ ನೋಡಿದ್ರೆ ಬೇಜಾರಾಗತ್ತೆ, ಎಲ್ಲರೂ ಮೋಸ ಮಾಡೋರೆ ಆಗೋದ್ರು, ಅವರಿಗೆ ತಕ್ಕ ಶಾಸ್ತಿ ಆಗತ್ತೆ ಅಂತ ಹೇಳ್ತು. ರಾಜಕುಮಾರಿ ಹುಲ್ಲುಗಾವಲಿನಲ್ಲಿ ಕುಳಿತು ತನ್ನ ನೀಳವಾದ ಬಂಗಾರ ಬಣ್ಣದ ಕೂದಲನ್ನ ಬಿಚ್ಚಿ ಬಾಚ್ಕೊಳ್ತಿದ್ದಾಗ ದನ ಕಾಯುವ ಹುಡುಗನೊಬ್ಬ ಕೂದಲನ್ನೆಳೆಯಲು ಬಂದ. ಆಗ ರಾಜಕುಮಾರಿ ಅಂದ್ಲು, ಬರಲಿ ಗಾಳಿ ಜೋರಾಗಿ, ಹೋಗಲಿ ಟೋಪಿ ಮರೆಯಾಗಿ, ಬೆಟ್ಟಗಳಿಂದ ಕಣಿವೆಯ ಕೆಳಗೆ ನನ್ನ ಬಂಗಾರ ಕೂದಲು ಬಾಚುವವರೆಗೆ ಅಂತಂದ್ಲು. ತಕ್ಷಣ ಬಿರುಗಾಳಿ ಎದ್ದು ಗೊಲ್ಲನ ಟೋಪಿಯನ್ನ ಕಣಿವೆಗೆ ಹಾರಿಸ್ತು. ಅದ್ರ ಹಿಂದೆ ಗೊಲ್ಲ ಓಡಿದ. ಅವನು ವಾಪಸ್ ಬರುವಾಗ ಸಂಜೆಯಾಗಿತ್ತು. ಈ ವಿಷಯವನ್ನ ಆ ಗೊಲ್ಲರ ಹುಡುಗ ರಾಜನ ಬಳಿ ಬಂದು ಹೇಳ್ದ. ಆದ್ರೆ ಆ ರಾಜ ಅದನ್ನ ನಂಬಲಿಲ್ಲ, ಬೈದು ಆತನನ್ನ ಕಳಿಸ್ಬಿಟ್ಟ. ಮಾರನೇ ದಿನ ಕೂಡ ಈಕೆ ಬಂಗಾರದ ಕೂದಲನ್ನ ಬಾಚ್ಕೊಳ್ಳುವಾಗ ಒಬ್ಬ ಮುದುಕ ಕೂದಲನ್ನ ಎಳೆಯೋಕೆ ಬಂದ. ಆಗ ಇವಳು, ಬರಲಿ ಬಿರುಗಾಳಿ ಈ ಕ್ಷಣ, ಹಾರಲಿ ಮುದುಕನ ಪಂಚೆ ತಕ್ಷಣ ಅಂತಂದ್ಲು. ಆಗ ಕೂಡ ಬಿರುಗಾಳಿ ಶುರುವಾಗಿ ಮುದುಕನ ಪಂಚೆ ಕಿತ್ತು ಹಾರೋಕ್ ಶುರುವಾಯ್ತು.
ಆತ ಕೂಡ ಈ ವಿಚಾರವನ್ನ ರಾಜನಿಗೆ ಹೇಳ್ದಾಗ ಆತಂಗೆ ಸಂದೇಹ ಉಂಟಾಯ್ತು. ರಾಜಕುಮಾರ ಬಿಲ್ವಿದ್ಯೆ ಅಭ್ಯಾಸ ಮಾಡುವಾಗ ವೈಶಾಖ ಅವನ ಬಳಿ ಹೋಗಿ ಎಲ್ಲ ವಿಚಾರವನ್ನ ತಿಳಿಸ್ತು. ಮಾರನೇ ದಿನ ಹುಲ್ಲುಗಾವಲಿಗೆ ಈಕೆ ಹೋದಾಗ ರಾಜಕುಮಾರ ಆಕೆಗೆ ಗೊತ್ತಾಗದಂತೆ ಅವಳನ್ನ ಹಿಂಬಾಲಿಸ್ದ. ಸ್ವಲ್ಪ ಹೊತ್ತಿನಲ್ಲೇ ಆಕೆ ಬಂಗಾರದ ಕೂದಲನ್ನ ಬಾಚ್ಕೊಳ್ಳೋದನ್ನ ನೋಡಿ ಇವನಿಗೆ ಈಕೆಯೇ ನಿಜವಾದ ರಾಣಿ ಅನ್ನೋದು ತಿಳಿತು. ಮೆಲ್ಲನೆ ಅವಳ ಹಿಂದೆ ಹೋಗಿ ಅವಳ ಕೂದಲನ್ನ ಹಿಡ್ದ. ಅವಳು ಹಾಡನ್ನ ಹಾಡೋಕೆ ಬಾಯಿ ತೆರೆದಾಗ ಈತ ಅವಳ ಬಾಯನ್ನ ತನ್ನ ಕೈಯಿಂದ ಮುಚ್ಚಿದ. ಹಾಗೆ ಆತ, ನಂಗೆ ನೀನು ನಿಜವಾದ ರಾಜ್ಕುಮಾರಿ ಅಂತ ತಿಳಿತು, ಆದ್ರಿಂದ ನೀನು ಇಲ್ಲಿ ಇರೋದು ಸರಿಯಿಲ್ಲ, ಹಾಗಾಗಿ ಬಾ ನನ್ನ ಜೊತೆ ಅಂತ ಅವಳನ್ನ ಕರ್ಕೊಂಡು ಹೋದ. ರಾಜ್ಕುಮಾರ ಅವಳನ್ನ ಅರಮನೆಗೆ ಕರೆದೊಯ್ದು ಒಳ್ಳೆಯ ಉಡುಪುಗಳನ್ನ ಕೊಟ್ಟ. ಅವಳು ಅಲಂಕರಿಸಿಕೊಂಡಾಗ ರಾಜ್ಕುಮಾರ ಎಲ್ಲಾರನ್ನೂ ಕರೆಸಿ ಇವಳೇ ನಿಜವಾದ ರಾಜಕುಮಾರಿ ಅಂತ ಹೇಳ್ದ. ಅವಳ ಅಂದಕ್ಕೆ ಮನಸೋತ ರಾಜ್ಕುಮಾರ ಅವಳ ಕೈ ಹಿಡ್ದ. ಕೆಟ್ಟವಳಾದ ಸಖಿಗೆ ಗಡೀಪಾರು ಆಜ್ಞೆ ವಿಧಿಸಲಾಯಿತು. ನೀತಿ: ನಾವು ಜೀವನದಲ್ಲಿ ಯಾರನ್ನಾದ್ರೂ ನಂಬಬೇಕಾದ್ರೆ ಸಾವಿರ ಸಲ ಆಲೋಚಿಸೋದು ಒಳ್ಳೇದು. ರಾಜ ಸುಯೋಗನಿಗೆ ಆತನ ಮಂತ್ರಿ ಮೋಸ ಮಾಡಿದ್ರೆ ಅವನ ಮಗಳಿಗೆ ಅವಳ ಸಖಿ ಯಾಮಾರಿಸೋಕೆ ನೋಡಿದ್ಲು. ಹಾಗೆ ಪ್ರಾಣಿಯಾದ್ರೂ ತನ್ನೊಡತಿಗೆ ಒಳಿತನ್ನ ಬಯಸಿದ ವೈಶಾಖ ಕುದುರೆ ನಿಜಕ್ಕೂ ಅನುಕರಣೀಯ.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.